ನಮಸ್ಕಾರ. ವೈವಾಹಿಕ ಜೀವನ ಅಂದ್ರೆ ಏನು? ಅದು ಕೇವಲ ಒಂದು ಸಾಮಾಜಿಕ ವ್ಯವಸ್ಥೆನಾ ಅಥವಾ ಅದಕ್ಕೂ ಮಿಗಿಲಾದ ಏನಾದರೂ ಆಳವಾದ ಅರ್ಥ ಇದೆಯಾ? ಬನ್ನಿ, ಇವತ್ತು ನಾವು ಗೃಹಸ್ಥಾಶ್ರಮದ ಆದರ್ಶಗಳ ಮೂಲಕ ಮದುವೆಯ ಆಧ್ಯಾತ್ಮಿಕ ಆಯಾಮವನ್ನ ಒಮ್ಮೆ ನೋಡೋಣ. ಸರಿ, ಹಾಗಾದ್ರೆ ಈ ಪ್ರಶ್ನೆಗೆ ಬರೋಣ. ಪ್ರತಿಯೊಬ್ಬರ ಜೀವನದಲ್ಲೂ ಯಾವುದಾದ್ರೂ ಒಂದು ಹಂತದಲ್ಲಿ ಈ ಪ್ರಶ್ನೆ ಬಂದೇ ಬರುತ್ತೆ ಅಲ್ವಾ? ಮದುವೆಯ ಅಂತಿಮ ಉದ್ದೇಶ ಏನು? ಸುಮ್ಮನೆ ಜೊತೆಯಾಗಿರೋದಾ ಅಥವಾ ಅದಕ್ಕೂ ಮಿಗಿಲಾದ ಏನಾದರೂ ಇದೆಯಾ? ಈ ದೃಷ್ಟಿಕೋನದ ಪ್ರಕಾರ ಉತ್ತರ ಇಲ್ಲೇ ಇದೆ. ನೋಡಿ, ಮದುವೆ ಅಂದ್ರೆ ಕೇವಲ ಒಂದು ಸೋಷಿಯಲ್ ಕಾಂಟ್ರಾಕ್ಟ್ ಅಲ್ಲ, ಬದಲಿಗೆ ಎರಡು ಆತ್ಮಗಳು ತಮ್ಮ ಆಧ್ಯಾತ್ಮಿಕ ಪಯಣದಲ್ಲಿ ಒಟ್ಟಾಗಿ ಸಾಗೋ ಒಂದು ಪವಿತ್ರ ಪಾಲುದಾರಿಕೆ. ಅಂದ್ರೆ ಈ ಸಂಬಂಧದ ಮುಖ್ಯ ಉದ್ದೇಶವೇ ವೈಯಕ್ತಿಕ ಬೆಳವಣಿಗೆಯಾಗುತ್ತೆ. ಹಾಗಾದ್ರೆ ಈ ಆಧ್ಯಾತ್ಮಿಕ ಪಾಲುದಾರಿಕೆಯ ಅಡಿಪಾಯ ಏನು? ಬನ್ನಿ, ಮದುವೆಯನ್ನ ಒಂದು ಆಧ್ಯಾತ್ಮಿಕ ಸಾಧನೆ ಅಂತ ಹೇಗೆ ನೋಡಬಹುದು ಅನ್ನೋದನ್ನ ಈ ವಿಭಾಗದಲ್ಲಿ ನೋಡೋಣ. ಮೊದಲಿಗೆ ಈ ಚಿಂತನೆಗಳು ಎಲ್ಲಿಂದ ಬಂತು ಅಂತ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ. ಇವು ಇಪ್ಪತ್ತನೇ ಶತಮಾನದ ಪ್ರಮುಖ ಆಧ್ಯಾತ್ಮಿಕ ಗುರುಗಳಲ್ಲೊಬ್ಬರಾದ ಸ್ವಾಮಿ ಶಿವಾನಂದರ ಬೋಧನೆಗಳು. ಅವರು ಸಂಸಾರ ಜೀವನವನ್ನ ಆಧ್ಯಾತ್ಮಿಕ ಪ್ರಗತಿಗೆ ಒಂದು ತುಂಬಾನೇ ಶಕ್ತಿಯುತವಾದ ಮಾರ್ಗ ಅಂತ ನಂಬಿದ್ರು. ಇಲ್ಲಿ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಆದ ಕಲ್ಪನೆ ಇದೆ. ಮನೆಯಲ್ಲಿ ಬರುವ ಸವಾಲುಗಳನ್ನ, ಅಂದ್ರೆ ನಮ್ಮ ದೈನಂದಿನ ಜಗಳ, ಹೊಂದಾಣಿಕೆಗಳು, ಇವನ್ನೆಲ್ಲ ಕೇವಲ ಸಮಸ್ಯೆಗಳಾಗಿ ನೋಡೋದಲ್ಲ, ಬದಲಿಗೆ ಅವುಗಳನ್ನ ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳಕ್ಕೆ, ನಮ್ಮ ಆತ್ಮಶೋಧನೆಗೆ ಸಿಕ್ಕಿರೋ ಅವಕಾಶಗಳು ಅಂತ ಪರಿಗಣಿಸಲಾಗುತ್ತೆ. ಮೌಂಟ್ ಎವರೆಸ್ಟ್ ಹತ್ತೋದಕ್ಕಿಂತಾನೂ ರೋಮಾಂಚಕಾರಿ ಅಂತೆ. ಸರಿ, ಈ ಆಧ್ಯಾತ್ಮಿಕ ಪಾಲುದಾರಿಕೆಯಲ್ಲಿ ಗಂಡ ಮತ್ತು ಹೆಂಡತಿಯ ಪಾತ್ರಗಳೇನು? ಈ ಚೌಕಟ್ಟಿನಲ್ಲಿ ಅವರ ಜವಾಬ್ದಾರಿಗಳನ್ನ ಹೇಗೆ ವಿವರಿಸಲಾಗಿದೆ ಅಂತ ಈಗ ನೋಡೋಣ. ಇಲ್ಲಿ ನೋಡಿ, ಪಾತ್ರಗಳನ್ನ ಬೇರೆ ಬೇರೆಯಾಗಿ ಕೊಟ್ಟಿದ್ರೂ ಅವೆರಡೂ ಒಂದಕ್ಕೊಂದು ಪೂರಕವಾಗಿವೆ. ಗಂಡನಿಗೆ ಮನೆಯ ಆಧ್ಯಾತ್ಮಿಕ ವಾತಾವರಣವನ್ನ ಕಾಪಾಡೋ ಜವಾಬ್ದಾರಿ ಇದ್ರೆ, ಹೆಂಡತಿಯನ್ನ ಮನೆಯ ಸದ್ಗುಣಗಳ ರಕ್ಷಕಿ ಅಂತ ಪರಿಗಣಿಸಲಾಗಿದೆ. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ಇಬ್ರು ಒಬ್ಬರಿಗೊಬ್ಬರು ಆಧ್ಯಾತ್ಮಿಕವಾಗಿ ಬೆಳೆಯೋಕ್ಕೆ ಸಪೋರ್ಟಾಗಿ ನಿಲ್ಲಬೇಕು ಅನ್ನೋದೇ ಇದರ ತಿರುಳು. ಈ ಸ್ತ್ರೀ ಧರ್ಮ ಅನ್ನೋ ಪದವನ್ನ ಇಲ್ಲಿ ಸ್ವಲ್ಪ ವಿವರಿಸಲಾಗಿದೆ. ಈ ದೃಷ್ಟಿಕೋನದ ಪ್ರಕಾರ ಇದು ಕೇವಲ ಮನೆಗೆಲ್ಸಗಳ ಒಂದು ಲಿಸ್ಟ್ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಮನೆಯಲ್ಲಿ ಶಾಂತಿ, ನೆಮ್ಮದಿ ಮತ್ತೆ ಆಧ್ಯಾತ್ಮಿಕ ಸಾಮರಸ್ಯವನ್ನ ಕಾಪಾಡೋ ಒಂದು ದೊಡ್ಡ ಜವಾಬ್ದಾರಿ ಅಂತ ಇದನ್ನ ನೋಡಲಾಗುತ್ತೆ. ಮನುಸ್ಮೃತಿಯ ಪ್ರಕಾರ ಈ ಕರ್ತವ್ಯಗಳಲ್ಲಿ ಏನೇನ್ ಬರುತ್ತೆ ನೋಡಿ. ಸಂತೋಷದಿಂದ ಮನೆಗೆಲ್ಸ ಮಾಡೋದ್ರಿಂದ ಹಿಡಿದು ಬಡವರಿಗೆ ದಾನ ನೀಡೋ ತನಕ ಎಲ್ಲವೂ ಸೇರಿದೆ. ಇಲ್ಲಿ ಮುಖ್ಯವಾದ ಅಂಶ ಏನಂದ್ರೆ, ಇದ್ಯಾವುದೂ ಕೇವಲ ದೈಹಿಕ ಶ್ರಮ ಅಲ್ಲ, ಬದಲಿಗೆ ಪ್ರತಿಯೊಂದು ಕೆಲ್ಸನೂ ಮನೆಯ ಸಾಮರಸ್ಯಕ್ಕೆ ಮತ್ತೆ ಆಧ್ಯಾತ್ಮಿಕ ಸಾಧನೆಗೆ ನಾವು ನೀಡೋ ಒಂದು ಕೊಡುಗೆ ಅಂತ ಭಾವಿಸ್ಬೇಕು.
ಸರಿ, ಈಗ ನಾವು ನಮ್ಮ ದಿನನಿತ್ಯದ ಕೆಲಸಗಳನ್ನೇ ಒಂದು ಆಧ್ಯಾತ್ಮಿಕ ಅಭ್ಯಾಸವಾಗಿ ಹೇಗೆ ಬದಲಾಯಿಸಬಹುದು ಅನ್ನೋ ಕಲ್ಪನೆಯನ್ನ ನೋಡೋಣ. ಸ್ವಾಮಿ ಶಿವಾನಂದರ ಈ ಮಾತು ಇದರ ಮೂಲಭೂತ ಮನಸ್ಥಿತಿಯನ್ನೇ ಹೇಳುತ್ತೆ. ಅಂದ್ರೆ ನಮ್ಮ ಅಹಂಕಾರವನ್ನ ಬಿಟ್ಟು ನಾನ್ ಮಾಡ್ತಾ ಇದ್ದೀನಿ ಅನ್ನೋ ಭಾವನೆಯನ್ನ ತ್ಯಜಿಸಿ ಎಲ್ಲಾ ಕೆಲ್ಸಗಳನ್ನು ಆ ದೈವಿಕ ಶಕ್ತಿಯೇ ನಮ್ಮ ಮೂಲಕ ಮಾಡಿಸ್ತಾ ಇದೆ ಅಂತ ನೋಡೋದು. ಇದರ ಪ್ರಮುಖ ಅಂಶವೇ ಬದಲಾದ ದೃಷ್ಟಿಕೋನವನ್ನ ಬೆಳೆಸ್ಕೊಡೋದು. ಇದನ್ನೇ ಡೈನಾಮಿಕ್ ಯೋಗ ಅಥವಾ ಕ್ರಿಯಾಶೀಲ ಯೋಗ ಅಂತಾನೂ ಕರೀತಾರೆ. ನಮ್ಮ ಆಫೀಸೇ ಒಂದು ದೇವಾಲಯ, ನಾವು ಮಾಡೋ ಪ್ರತಿಯೊಂದು ಕೆಲಸವೂ ಭಗವಂತನಿಗೆ ಅರ್ಪಣೆ ಅಂದ್ಕೊಂಡಾಗ ನಮ್ಮ ಇಡೀ ಜೀವನವೇ ಒಂದು ಆಧ್ಯಾತ್ಮಿಕ ಸಾಧನೆಯಾಗಿ ಬದಲಾಗುತ್ತೆ. ಇಲ್ಲಿಯವರೆಗೆ ನಾವು ತಾತ್ವಿಕ ವಿಚಾರಗಳ ಬಗ್ಗೆ ಮಾತಾಡಿದ್ವಿ. ಈಗ ಗೃಹಸ್ಥರು ತಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದಾದ ಕೆಲವು ಆಚರಣೆಗಳನ್ನ ನೋಡೋಣ. ಇವತ್ತಿನ ಬ್ಯುಸಿ ಲೈಫ್ನಲ್ಲಿ ಆಧ್ಯಾತ್ಮಿಕತೆಗೆಲ್ಲ ಎಲ್ಲಿ ಟೈಮ್ ಇದೆ ಅಂತ ನಮಗೆಲ್ಲ ಅನ್ಸುತ್ತೆ ಅಲ್ವಾ? ಆದರೆ ಈ ಸರಳ ವಿಧಾನಗಳು ಅದಕ್ಕೊಂದು ಉತ್ತರ ಕೊಡ್ತವೆ. ನೋಡಿ, ಇದಕ್ಕೆಲ್ಲ ಅಂತ ಪ್ರತ್ಯೇಕ ಸಮಯ ಅಥವಾ ಸ್ಥಳ ಬೇಕಾಗಿಲ್ಲ. ಕೇವಲ ನಮ್ಮ ದೃಷ್ಟಿಕೋನವನ್ನ ಬದಲಾಯಿಸ್ಕೊಂಡ್ರೆ ಸಾಕು. ಇನ್ನು ಮನೆಯಲ್ಲಿ ಆಧ್ಯಾತ್ಮಿಕ ವಾತಾವರಣವನ್ನ ಸೃಷ್ಟಿ ಮಾಡೋಕೆ ಇಲ್ಲಿ ಕೆಲವು ಪ್ರಾಕ್ಟಿಕಲ್ ಸಲಹೆಗಳಿವೆ. ಅಂದ್ರೆ ಕೇವಲ ಮಾನಸಿಕವಾಗಿ ಮಾತ್ರ ಅಲ್ಲ, ಭೌತಿಕವಾಗಿಯೂ ನಮ್ಮ ಸುತ್ತಮುತ್ತ ದೇವರ ಸ್ಮರಣೆಗೆ ಪೂರಕವಾದ ವಾತಾವರಣವನ್ನ ನಿರ್ಮಿಸಿಕೊಳ್ಳೋದು ಇದರ ಉದ್ದೇಶ. ಸರಿ, ಈಗ ನಾವು ಈ ಎಲ್ಲಾ ವಿಚಾರಗಳನ್ನ ಒಟ್ಟುಗೂಡಿಸಿ ಈ ಇಡೀ ಆಧ್ಯಾತ್ಮಿಕ ಪಯಣದ ಅಂತಿಮ ಗುರಿ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಹಾಗಾಗಿ ಕೊನೆಗೆ ನಾವು ಅರ್ಥ ಮಾಡ್ಕೊಳ್ಬೇಕಾದದ್ದು ಇದನ್ನೇ. ಈ ದೃಷ್ಟಿಕೋನದ ಪ್ರಕಾರ ವೈವಾಹಿಕ ಜೀವನ ಅನ್ನೋದು ಒಂದು ನಿಲ್ದಾಣ ಅಲ್ಲ, ಬದಲಿಗೆ ಅದು ಆಧ್ಯಾತ್ಮಿಕ ಮುಕ್ತಿ ಅನ್ನೋ ಅಂತಿಮ ಗುರಿಯನ್ನ ತಲುಪೋಕೆ ಇರೋ ಒಂದು ಮಹಾದ್ವಾರ. ಸ್ವಾಮಿ ಚಿದಾನಂದರ ಈ ಮಾತು ಆತ್ಮಸಾಕ್ಷಾತ್ಕಾರ ಅನ್ನೋ ಆ ಸಾರ್ವತ್ರಿಕ ಗುರಿಯನ್ನೇ ಮತ್ತೆ ನೆನಪಿಸುತ್ತೆ. ಈ ದೃಷ್ಟಿಕೋನದಲ್ಲಿ ಮದುವೆಯು ಆ ಮಹಾನ್ ಉದ್ದೇಶವನ್ನ ಸಾಧಿಸೋಕೆ ಇರುವಂತಹ ಒಂದು ಪವಿತ್ರವಾದ ಮಾರ್ಗವಾಗಿದೆ. ನಾವು ಈ ವಿಶ್ಲೇಷಣೆಯನ್ನ ಒಂದು ಚಿಂತನೆಗೆ ಹಚ್ಚೋ ಪ್ರಶ್ನೆಯೊಂದಿಗೆ ಮುಗಿಸೋಣ. ವೇಗವಾಗಿ ಬದಲಾಗ್ತಾ ಇರೋ ಇವತ್ತಿನ ಜಗತ್ತಿನಲ್ಲಿ ಆಧ್ಯಾತ್ಮಿಕ ಪಾಲುದಾರಿಕೆ ಅನ್ನೋ ಈ ಕಲ್ಪನೆಯನ್ನ ನಾವು ಹೇಗೆ ಅರ್ಥೈಸ್ಕೊಳ್ಬೋದು? ಇದ್ರ ಬಗ್ಗೆ ಯೋಚಿಸಿ.